ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. So ಇವತ್ತು ಪ್ರೆಗ್ನೆನ್ಸಿಯಲ್ಲಿ ಇರಬೇಕಾದ್ರೆ ಜೋಳ ತಿನ್ನಬಹುದಾ ಇಲ್ವಾ ಅನ್ನೋದರ ಬಗ್ಗೆ ನಿಮಗೆ ಒಂದು ಮಾಹಿತಿ ಕೊಡುವ ಅಂತ ಹೇಳಿ ಈ ವ್ಲಾಗನ್ನು ಮಾಡ್ತಿರುವಂಥದ್ದು. ಪ್ರೆಗ್ನೆನ್ಸಿಯಲ್ಲಿ ಇರುವ ಪ್ರತಿಯೊಂದು ಹೆಣ್ಮಕ್ಳಿಗೂ ಕಾಮನ್ ಆಗಿ ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅನ್ನೋ ಒಂದು ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಯಾಕಂದರೆ ಒಬ್ಬೊಬ್ರದ್ದು ಒಂದೊಂದು ರೀತಿಯಾದ ಒಪಿನಿಯನ್ಸ್ಗಳಿರುತ್ತೆ. ಹಾಗಾಗಿ ಸೊ ಜೋಳ ವಿಷಯಕ್ಕೆ ಬಂದರೆ ಖಂಡಿತವಾಗ್ಲೂ ಪ್ರೆಗ್ನೆನ್ಸಿಯಲ್ಲಿ ದಿನಕ್ಕೆ ಒಂದು ಅರ್ಧ ಆದರೂ ಜೋಳ ತಿನ್ನೋದ್ರಿಂದ ಹಲವಷ್ಟು ಉಪಯೋಗಗಳಿದೆ, ಹಲವಷ್ಟು ಬೆನಿಫಿಟ್ಸ್ಗಳು ನಮಗೂ ನಮ್ಮ ಹೊಟ್ಟೆಯಲ್ಲಿರುವ ಮಗುವಿಗೂ ದೊರಕ್ತದೆ. ನೀವು ದಿನಕ್ಕೆ ಒಂದು ಅರ್ಧ ಜೋಳ ತಿನ್ನೋದ್ರಿಂದ ನಿಮಗೆ ಬೇಕಾಗಿರುವಂತಹ ನ್ಯೂಟ್ರಿಷನ್, ಪ್ರೋಟೀನ್, ಕ್ಯಾಲ್ಶಿಯಮ್, ಈ ರೀತಿಯಾದ ಎಲ್ಲ ರೀತಿಯಾದ ನ್ಯೂಟ್ರಿಷನ್ ಅಂಶಗಳು, ಬೇಕಾಗಿರುವಂತಹ ಎಲ್ಲ ಅಂಶಗಳು ನಮ್ಮ ದೇಹಕ್ಕೆ ಹಾಗೂ ಮಗುವಿನ ದೇಹಕ್ಕೆ ಸಿಗ್ತದೆ. ಜೋಳ ತಿನ್ನೋದ್ರಿಂದ ನಮಗೆ ಸಿಗೋ ಬೆನಿಫಿಟ್ಸ್ ಏನಂದರೆ ರಕ್ತಹೀನತೆ ಆಗಿರ್ಬೋದು. ಕೆಲವರಲ್ಲಿ ಕಣ್ ಪ್ರೆಗ್ನೆನ್ಸಿಯಲ್ಲಿ ಖಂಡಿತವಾಗ್ಲೂ ರಕ್ತಹೀನತೆ ಜಾಸ್ತಿ ಕಂಡುಬರುವಂಥದ್ದು. ಸೊ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಈ ಫಾಲಿಕ್ ಆ್ಯಸಿಡಲ್ಲಿ ಆ ಟ್ಯಾಬ್ಲೆಟಲ್ಲಿ ನಮ್ಗೆ ಏನು ಅಂಶ ಸಿಗುತ್ತೆ ನೋಡಿ, ಅದು ಜೋಳದಲ್ಲಿ ಸಿಗುತ್ತೆ ನಮಗೆ, ನಮ್ಮ ಬಾಡಿಗೆ. ಅದೇ ರೀತಿ ಮಗುವಿನ ಬೆಳವಣಿಗೆಗೆ ಬೇಕಾಗಿರುವಂತಹ ಎಲ್ಲ ಅಂಶಗಳು ಅದರಲ್ಲಿದೆ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಮಗುವಿನ ಮೆದುಳಿನ ಬೆಳವಣಿಗೆ ಆಗಿರ್ಬೋದು ಅಥವಾ ಈ ನರ್ವಸ್ ಸಿಸ್ಟಮ್ ಆಗಿರ್ಬೋದು. ಅದೇ ರೀತಿ ಮಗುವಿನ ತೂಕ ಹೆಚ್ಚಳ ಆಗುವ ಆಗಲಿಕ್ಕೆ ಬೇಕಾಗಿರುವಂತಹ ಅಂಶಗಳಾಗಿರ್ಬೋದು, ಇದೆಲ್ಲ ಮಗುವಿಗೆ ಸಿಗುತ್ತೆ. ಅದೇ ರೀತಿ ನಮಗೆ ಏನು ಸಿಗುತ್ತೆ ಅಂತೇಳಿದರೆ ಅದೇ ರಕ್ತದೊತ್ತಡ ಕ ರಕ್ತಹೀನತೆಯನ್ನು ಕಡಿಮೆ ಮಾಡುತ್ತೆ. ಯಾಕಂದರೆ ಫೋಲಿಕ್ ಆಸಿಡ್ ಟ್ಯಾಬ್ಲೆಟಲ್ಲಿ ನಮಗೆ ಸಿಗುವಂಥದ್ದು ಅದೇ. ಸೊ ಹಾಗಾಗಿ ಆ್ಯಂಡ್ ಹೇಳೋದಾದರೆ ಈ ಮಲಬದ್ಧತೆ ಜಾಸ್ತಿಯಾಗಿ ಪ್ರೆಗ್ನೆನ್ಸಿಯಲ್ಲಿ ಕಂಡುಬರುವಂತಹ ಪ್ರಾಬ್ಲಮ್ ಅಲ್ವಾ. ಅದೇ ರೀತಿ ಡೈಜೆಷನ್ ಸಿಸ್ಟಮ್ ತುಂಬಾ ಸ್ಲೋ ಆಗುತ್ತೆ, ಯಾಕಂತ ಹೇಳಿ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಹಾಗಾಗಿ ಈ ಎಲ್ಲ ಅಂಶಗಳನ್ನು ಆದಷ್ಟು ಕಡಿಮೆ ಮಾಡುತ್ತೆ, ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತೆ. ಅದೇ ರೀತಿ ಈ ನಮ್ಮ ಜೀರ್ಣಕ್ರಿಯೆಯನ್ನು ಕೂಡ ಹೆಚ್ಚಳ ಮಾಡುತ್ತೆ.
ಆದಷ್ಟು ಡೈಜೆಷನ್ ಸಿಸ್ಟಮನ್ನು ತುಂಬಾ ಚೆನ್ನಾಗಿ ಆಗುವ ಹಾಗೆ ಮಾಡುತ್ತೆ. ಸೊ ಇಂಥ ಎಲ್ಲ ಅಂಶಗಳು ಈ ಜೋಳದಿಂದ ಸಿಗುತ್ತೆ. ಹಾಗಂತ ಹೇಳಿ ನೀವು ಪಾಪ್ಕಾರ್ನನ್ನು ತಿನ್ನಲಿಕ್ಕೆ ಹೋಗಬೇಡಿ, ಅಂದರೆ ಹೊರಗಡೆ ಸಿಗುವಂಥದ್ದು. ನೀವು ಮನೆಯಲ್ಲಿ ಬೇಕಾದರೆ ಪಾಪ್ಕಾರ್ನ್ ಮಾಡಿ ತಿನ್ಬೋದು, ನೋ ಪ್ರಾಬ್ಲಮ್. ಹೊರಗಡೆಯಲ್ಲಿ ಸಿಗುವಂಥ ಪಾಪ್ಕಾರ್ನಲ್ಲಿ ಏನು ಹಾಕಿರ್ತಾರೆ ಏನು ಹಾಕಿರೋದಿಲ್ಲ ಅಂತ ಹೇಳಿ ನಮಗೆ ಗೊತ್ತಿರೋದಿಲ್ಲ. ಸೊ ಅದರಿಂದ ನಮಗೆ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗರೂ ಆಗಲೂಬಹುದು, ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ನಮಗೆ ಅದರಲ್ಲಿ ಏನೆಲ್ಲ ಹಾಕಿರ್ತಾರೆ ಅಂತ ಗೊತ್ತಿರೋದಿಲ್ಲ. ಈವನ್ ಟೇಸ್ಟ್ ಬರಲಿಕ್ಕೆ ಟೇಸ್ಟಿಂಗ್ ಪೌಡ್ರೆಲ್ಲ ಹಾಕಿರ್ತಾರೆ. ಸೊ ಹಾಗಾಗಿ ಅದನ್ನು ಆದಷ್ಟು ಅವಾಯ್ಡ್ ಮಾಡಿ ಮನೆಯಲ್ಲೇ ಜೋಳ ತಂದು ನೀವು ಪಾಪ್ಕಾರ್ನ್ ಮಾಡಿ ತಿನ್ನೋದಾದರೆ ತಿನ್ನಬಹುದು, ಏನು ಇಶ್ಯೂಸ್ ಇಲ್ಲ. ಈವನ್ ಈ ಪ್ರೆಗ್ನೆನ್ಸಿಯಲ್ಲಿ ಶುಗರ್ ಪ್ರಾಬ್ಲಮ್ ಅಂದರೆ ಸಕ್ಕರೆ ಕಾಯಿಲೆ ಏನು ಪ್ರೆಗ್ನೆನ್ಸಿಯಲ್ಲಿ ಕಂಡು ಬಂದಿರುತ್ತೆ ನೋಡಿ, ಸೊ ಅಂಥವರು ಕೂಡ ಈ ಜೋಳವನ್ನು ತಿನ್ಬೋದು. ಅದರಿಂದ ಕೂಡ ಯಾವುದೇ ರೀತಿಯಾದ ಎಫೆಕ್ಟ್ ಆಗೋದಿಲ್ಲ. ಯಾಕಂದರೆ ಅದರಲ್ಲಿ ಬೇಕಾಗಿರುವಂಥ ಅಂಶಗಳೆಲ್ಲ ಸಿಗುತ್ತೆ ಅಲ್ವಾ. ಸೊ ಹಾಗಾಗಿ ಸಕ್ಕರೆ ಕಾಯಿಲೆ ಇರುವವರಿಗೆ ಕೂಡ ಅದರಿಂದ ಏನೂ ಎಫೆಕ್ಟ್ ಆಗೋದಿಲ್ಲ. ಸೊ ಏನು ಪ್ರೆಗ್ನೆನ್ಸಿಯಲ್ಲಿ ಶುಗರ್ ಕಂಡು ಬಂದರೆ ಅವರು ಕೂಡ ಇದನ್ನು ತಿನ್ನಬಹುದು, ನೋ ಪ್ರಾಬ್ಲಮ್. ಸೊ ಆ್ಯಂಡ್ ನಾನು ಹೀಗೆ ಇವಾಗ ಏನು ಮೆಥಡಲ್ಲಿ ಮಾಡ್ತೇನೆ ನೋಡಿ, ನನಗೆ ಅದು ತಿನ್ನಲಿಕ್ಕೆ ಸ್ವಲ್ಪ ಕನ್ವೀನಿಯೆಂಟ್ ಆಗುತ್ತೆ. ಸೊ ಹಾಗಾಗಿ ನಾನು ಆ ರೀತಿ ಮಾಡಿ ತಿಂತೀನಿ. ಇನ್ನು ಕೆಲವರು ಹೀಗೇನೆ ನಿಮಗೆ ಹೇಗೆ ಬೇಕು, ಯಾವ ರೀತಿ ಬೇಕು ಆ ರೀತಿ ನೀವು ಮಾಡಿ ತಿನ್ನಬಹುದು. ಸೊ ಅದಾದಮೇಲೆ ನಾನು ಅದೇ ಆಲ್ರೆಡಿ ಹೇಳಿದಾಗೆ ಜೋಳದ ಹಿಟ್ಟನ್ನು ಕೂಡ ನೀವು ಬೇಕಾದರೆ ಬಳಸ್ಬೋದು. ಜೋಳದ ರೊಟ್ಟಿ ಆಗಿರ್ಬೋದು, ಜೋಳದ ಮುದ್ದೆ ಆಗಿರ್ಬೋದು, ಜೋಳದಿಂದ ಮಾಡುವಂಥ ಯಾವುದೇ ರೀತಿಯಾದ ತಿಂಡಿ ತಿನಿಸುಗಳನ್ನು ನೀವು ಮನೆಯಲ್ಲಿ ಮಾಡಿ ತಿನ್ಬಹುದು. ಅದರಿಂದ ಕೂಡ ಬೇಕಾದಂತಹ ಅಂಶಗಳು ನಿಮಗೆ ಎಲ್ಲ ನಿಮ್ಮ ಬಾಡಿಗೆ ಸಿಗುತ್ತೆ. ಸೊ ಇಷ್ಟು ರೀತಿಯಾದ ಬೆನಿಫಿಟ್ಸ್ಗಳು ನಮಗೆ ಜೋಳದಿಂದ ಸಿಗುತ್ತೆ. ಒಂದು ದಿನಕ್ಕೆ ಒಂದು ಅರ್ಧ ಆದರೂ ಜೋಳ ತಿನ್ನಿ, ಅಥವಾ ಇಡೀ ಜೋಳದಲ್ಲೂ ಕೂಡ ನಾನಿವಾಗ ನಾನಿವಾಗ ಏನು ಮಾಡ್ತಿದ್ದೀನಿ ನೋಡಿ, ಅದು ಫುಲ್ ಕಾರ್ನನ್ನು ನಾನು ಸ್ವೀಟ್ ಕಾರ್ನನ್ನು ಯೂಸ್ ಮಾಡಿದ್ದೀನಿ. ಈವನ್ ನನಗೆ ಸ್ಟಾರ್ಟಿಂಗಲ್ಲಿ ಕೂಡ ಅಷ್ಟೇ, ನನಗೆ ಜೋಳ ತಿನ್ನಲಿಕ್ಕೆ ಭಾಳಷ್ಟು ಇಷ್ಟ ಇತ್ತು. ಸೊ ಹಾಗಾಗಿ ನಾನು ಮೊದಲಿಂದ ಕೂಡ ಸ್ವಲ್ಪ ಸ್ವಲ್ಪ ತಿಂತಿದ್ದೆ. ಬಟ್ ನನಗೆ ಇಷ್ಟೊಂದು ಬೆನಿಫಿಟ್ಸ್ಗಳಿದೆ ಅಂತ ಹೇಳಿ ಆ್ಯಕ್ಚುಲಿ ಗೊತ್ತಿರಲಿಲ್ಲ. ಸೊ ಈ ನನಗೆ ರೀಸೆಂಟಾಗಿ ಈ ಒಂದು ಬೆನಿಫಿಟ್ಸ್ಗಳು ಗೊತ್ತಾಗಿರುವಂಥದ್ದು. ನನ್ನ ಆಲ್ರೆಡಿ ನನ್ನ ಪ್ರೀವಿಯಸ್ ವೀಡಿಯೋ ನೋಡಿದವರಿಗೆ ಗೊತ್ತಿದೆ ನನಗೆ ಹಿಮೋಗ್ಲೋಬಿನ್ ಸಿಕ್ಕಾಪಟ್ಟೆ ಕಮ್ಮಿ ಇದೆ ಅಂತ ಹೇಳಿ. ಸೊ ಹಾಗಾಗಿ ನನಗೆ ಡಾಕ್ಟರ್ ಸಜೆಸ್ಟ್ ಮಾಡಿರುವಂಥ ಕೆಲವೊಂದು ಫುಡ್ಗಳು ನಿಮಗೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆದಷ್ಟು ಪ್ರೆಗ್ನೆನ್ಸಿಯಲ್ಲಿರುವವರು ಹೆಲ್ದಿಯಾಗಿರುವಂಥ ಫುಡ್ಡನ್ನು ತಿನ್ನಿ, ಮನೆಯಲ್ಲೇ ಮಾಡಿರುವಂಥ ಫುಡ್ಡನ್ನು ಜಾಸ್ತಿಯಾಗಿ ಪ್ರಿಫರ್ ಮಾಡಿ. ಸೊ ನಾನು ಕೂಡ ಅಷ್ಟೇ ಆದಷ್ಟು ಮನೆ ಫುಡ್ಡನ್ನು ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಕೆಲವೊಂದು ಸರ್ತಿ ಏನಾದರೂ ಬೇಕು ನನಗೊಬ್ಳಿಗೇನೆ ಅಂತ ಇದ್ದರೆ ಮಾತ್ರ ನಾನು ಹೊರಗಡೆಯಿಂದ ಅಪರೂಪಕ್ಕೆ, ಯಾವತ್ತೂ ಅಲ್ಲ, ರೇರ್ಲಿ ಏನಾದರೂ ಬೇಕು ಅಂತೇಳಿದರೆ ಮಾತ್ರ ತಿನ್ನುವಂಥದ್ದು. ಇಲ್ಲದಿದ್ದರೆ ಮನೆಯಲ್ಲಿ ಏನು ಫುಡ್ ಮಾಡ್ತೀವೋ ಎಲ್ರಿಗೂ ಅದನ್ನೇ ನಾನು ಕೂಡ ತಿನ್ನುವಂಥದ್ದು. ನಾನೇನು ಸ್ಪೆಷಲಾಗಿ ಏನು ತಿನ್ನೋದಿಲ್ಲ. ಸೊ ಇಂಥ ಎಲ್ಲ ಅಂದರೆ ಸಂಜೆ ನಾನು ಸ್ವಲ್ಪ ರೆಸ್ಟ್ ಮಾಡಿ ಎದ್ದ ಮೇಲೆ ಏನಾದರೂ ತಿನ್ನಬೇಕಂತ ಅನ್ನಿಸುತ್ತೆ, ಸ್ವಲ್ಪ ಹಸಿವಾಗ್ತಾ ಇರುತ್ತೆ. ಹಸಿವಾಗದಿದ್ದರೂ ಕೂಡ ನಾನು ಸ್ವಲ್ಪ ತಿನ್ನಬೇಕಾಗತ್ತೆ. ಸೊ ಇಲ್ಲದಿದ್ದರೆ ಡೆಫಿನೆಟ್ಲಿ ಆಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಳುತ್ತಲ್ವ. ಸೊ ಹಾಗಾಗಿ ಎದೆ ಉರಿ ಅಂಥದ್ದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ನನಗೆ. ಸೊ ಹಾಗಾಗಿ ಏನಾದರೂ ಸ್ವಲ್ಪ ನಾನು ಸ್ನ್ಯಾಕ್ಸ್ ರೀತಿ ತಿಂತೀನಿ. ಸೊ ಇವಾಗ ಇವತ್ತು ನಾನು ಜೋಳ ಮಾಡಿ ತಿಂದಿದ್ದೀನಿ. ಸೊ ಇಷ್ಟು ಇವತ್ತಿನ ವಿಷಯ.
ಸೊ ನೋಡಿದ್ರಲ್ಲ, ಜೋಳದಿಂದ ಪ್ರೆಗ್ನೆನ್ಸಿ ಇರುವವರಿಗೆ ಎಷ್ಟೆಲ್ಲ ಬೆನಿಫಿಟ್ಸ್ಗಳಿದೆ ಅಂತ ಹೇಳಿ. ಸೊ ಇದೊಂದು ಮುಖ್ಯವಾದ ಅಂಶ ನಿಮಗೆ ತಿಳಿಸಬೇಕಾಗಿತ್ತು. ಸೊ ಹಾಗಾಗಿ ಈ ವ್ಲಾಗನ್ನು ಮಾಡಿರುವಂಥದ್ದು. ಸೊ ನಾನು ಮಾಡಿರುವ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಯಾವುದೇ ರೀತಿಯ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thank you for watching. Bye bye.